Jogi Prem ನಿರ್ದೇಶನದ ಕೆಡಿ ಚಿತ್ರದ ರಿಲೀಸ್ ಡೇಟ್ ಸದ್ಯ ಮುಂದಕ್ಕೆ ಹೋಗಿದೆ. ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಎಂಬುದು ಸದ್ಯಕ್ಕೆ ಮಾಹಿತಿ ಇಲ್ಲ. ರೇಣುಕಾ ಸ್ವಾಮಿ ಪ್ರಕರಣದಲ್ಲಿ ದರ್ಶನ್ ಜೈಲು ಸೇರಿದ್ದಾರೆ. ಹಾಗಾಗಿ D58 cinema ಕೂಡ ಯಾವಾಗ ಎನ್ನುವ ಬಗ್ಗೆ ಸ್ಪಷ್ಟತೆ ಇಲ್ಲ. ಇದೆಲ್ಲದರ ನಡುವೆ ಸುದೀಪ್ ಜೊತೆ ಸಿನಿಮಾ ಮಾಡುವುದಾಗಿ ಪ್ರೇಮ್ ತಿಳಿಸಿದ್ದಾರೆ. ಮಾರ್ಕ್ ಚಿತ್ರದ ಟ್ರೈಲರ್ ಲಾಂಚ್ ಇವೆಂಟ್ನಲ್ಲಿ Jogi Prem ಭಾಗಿಯಾಗಿದ್ದರು. ಆರ್ ಚಂದ್ರು, ರಾಕ್ಲೈನ್ ವೆಂಕಟೇಶ್ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸುದೀಪ್ ಹೇಳಿದಂತೆಯೇ ಒಂದೇ ವರ್ಷದಲ್ಲಿ ಮ್ಯಾಕ್ಸ್ ಬಳಿಕ ಮಾರ್ಕ್ ಸಿನಿಮಾ ತೆರೆಗೆ ತರ್ತಿದ್ದಾರೆ. ಇದೇ ವಿಚಾರವಾಗಿ ಪ್ರೇಮ್ ಮಾತನಾಡುತ್ತಾ, ಮುಂದೆ ನಮ್ಮಿಬ್ಬರ ಸಿನಿಮಾ ಇದೇ ರೀತಿ ಬೇಗ ಮಾಡ್ತೀವಿ ಎಂದು ಹೇಳಿದ್ದಾರೆ. ಕೆಡಿ ಚಿತ್ರದ ಅತಿಥಿ ಪಾತ್ರದಲ್ಲಿ ಸುದೀಪ್ ನಟಿಸಿದ್ದಾರೆ. ಹೈದರಾಬಾದ್ನಲ್ಲಿ ಚಿತ್ರೀಕರಣ ಜರುಗಿದೆ. ಸೀಕ್ವೆಲ್ಗೆ ಲಿಂಕ್ ಕೊಡುವ ಸನ್ನಿವೇಶದಲ್ಲಿ ಕಿಚ್ಚ ನಟಿಸಿದ್ದಾರೆ ಎನ್ನಲಾಗ್ತಿದೆ. ಮಾರ್ಕ್ ಮತ್ತು ಬೆಲ್ಲರಂಗ ಭಾಷಾ ಸಿನಿಮಾವನ್ನ ಸುದೀಪ್ ಆರಂಭಿಸಿದ್ರು. ಒಂದು ಸಿನಿಮಾದ ಶೆಡ್ಯೂಲ್ ಬಳಿಕ ಮಾರ್ಕ್ ಆರಂಭಿಸಿದ್ರು. ಇದೀಗ ಮಾರ್ಕ್ ಚಿತ್ರೀಕರಣ ಮುಗಿದಿದೆ. ಹಾಗಾಗಿ ಸಿನಿಮಾ ರಿಲೀಸ್ ಬಳಿಕ ಬೆಲ್ಲರಂಗ ಭಾಷಾ ಚಿತ್ರದಲ್ಲಿ ನಟಿಸಲಿದ್ದಾರೆ. ಸಂತೋಷ್ ಆನಂದರಾಮ್ ನಿರ್ದೇಶನದ ಚಿತ್ರದಲ್ಲಿ ಕೂಡ ಸುದೀಪ್ ನಟಿಸುತ್ತಾರೆ ಎನ್ನಲಾಗ್ತಿದೆ. ಎಸ್ ತಮನ್ ಚಿತ್ರಕ್ಕೆ ಸಂಗೀತ ಸಂಯೋಜನೆ ಮಾಡಲಿದ್ದಾರೆ. ತೆಲುಗು ಕಾರ್ಯಕ್ರಮ ಒಂದರಲ್ಲಿ ಸ್ವತಃ ತಮನ್ ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಯುವ ಬಳಿಕ ಸಂತೋಷ್ ಯಾವುದೇ ಸಿನಿಮಾ ಕೈಗೆತ್ತಿಕೊಂಡಿಲ್ಲ. ಇದೆಲ್ಲದರ ನಡುವೆ ಸುದೀಪ್ ಜೊತೆ Jogi Prem ಸಿನಿಮಾ ನಿರ್ದೇಶನ ಮಾಡ್ತೀನಿ ಅಂತ ಹೇಳಿರುವುದು ಅಚ್ಚರಿ ಮೂಡಿಸಿದೆ. ಕೆಡಿ ಬಳಿಕ ದರ್ಶನ್ ನಟನೆಯ 58ನೇ ಚಿತ್ರಕ್ಕೆ ಪ್ರೇಮ್ ಕೆಲಸ ಮಾಡಬೇಕಿದೆ. ಕೆವಿಎನ್ ಪ್ರೊಡಕ್ಷನ್ಸ್ ಸಂಸ್ಥೆಯೇ ಚಿತ್ರಕ್ಕೆ ಹಣ ಹೂಡಲಿದೆ. ಆದರೆ ದರ್ಶನ್ ಜೈಲು ಸೇರಿ ಎಲ್ಲ ಉಲ್ಟಾ ಪಲ್ಟಾ ಆಗಿದೆ. ಸದ್ಯಕ್ಕೆ ದರ್ಶನ್ ಜೈಲಿನಿಂದ ಹೊರಬರುವ ಸುಳಿವು ಸಿಗ್ತಿಲ್ಲ. ಹಾಗಾಗಿ ಪ್ರೇಮ್ ಆ ಚಿತ್ರಕ್ಕೆ ಪಕ್ಕಕ್ಕಿಟ್ಟು ಬೇರೆ ಸಿನಿಮಾ ಆರಂಭಿಸುವ ಲೆಕ್ಕಾಚಾರದಲ್ಲಿ ಇರುವಂತೆ ಕಾಣ್ತಿದೆ. ಅದಕ್ಕೂ ಮುನ್ನ ಕೆಡಿ ಸಿನಿಮಾ ತೆರೆಗೆ ತರಬೇಕಿದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ 5 ಭಾಷೆಗಳಲ್ಲಿ ಕೆಡಿ ಸಿನಿಮಾ ಕಟ್ಟಿಕೊಳ್ಳುತ್ತಿದ್ದಾರೆ. ಅರ್ಜುನ್ ಜನ್ಯ ಸಂಗೀತದಲ್ಲಿ 2 ಸಾಂಗ್ ಬಂದು ಹಿಟ್ ಆಗಿದೆ. ಸಂಜಯ್ ದತ್, ಶಿಲ್ಪಾ ಶೆಟ್ಟಿ, ರವಿಚಂದ್ರನ್ ಚಿತ್ರದ ತಾರಾಗಣದಲ್ಲಿದ್ದಾರೆ. ಈಗಾಗಲೇ ಬಜೆಟ್ 100 ಕೋಟಿ ರೂಪಾಯಿ ಗಡಿ ದಾಟಿದೆ ಎನ್ನಲಾಗ್ತಿದ್ದು, ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಮುಂದಕ್ಕೆ ಹೋಗ್ತಿಲ್ಲ. ಪ್ರೇಮ್ ಪ್ರೀತಿಯಿಂದ ಮಾರ್ಕ್ ವೇದಿಕೆಯಲ್ಲಿ ಸುದೀಪ್ ಜೊತೆ ಸಿನಿಮಾ ಮಾಡುವುದಾಗಿ ಹೇಳಿರುವುದು ಸದ್ಯಕ್ಕೆ ಅದು ಸಾಧ್ಯವಿಲ್ಲ ಎನ್ನಲಾಗ್ತಿದೆ. ಮೊದಲಿಗೆ ಸುದೀಪ್ ಬೆಲ್ಲರಂಗ ಭಾಷಾ ಚಿತ್ರ ಮುಗಿಸಬೇಕಿದೆ. ಅದು ಬಹಳ ದೊಡ್ಡ ಸಿನಿಮಾ. ಕನಿಷ್ಠ ಪಕ್ಷ 1 ವರ್ಷ ಚಿತ್ರೀಕರಣ ಮಾಡಬೇಕಾಗಬಹುದು. ಹಾಗಾಗಿ 2027ರವರೆಗೆ ಕಿಚ್ಚನ ಕಾಲ್ ಶೀಟ್ ಸಿಗೋದು ಡೌಟ್.
ದೊಡ್ಡ ಬ್ರೇಕ್ ಆಗಿ ಪ್ರೇಮ್ಸ್ ಕಾಯ್ತಿದ್ದಾರೆ. ಈ ಹಿಂದೆ ಸುದೀಪ್ ಹಾಗೂ ಶಿವಣ್ಣ ನಟನೆಯ ದಿ ವಿಲನ್ಗೂ ಪ್ರೇಮ್ಸ್ ಆಕ್ಷನ್ ಕಟ್ ಹೇಳಿದ್ರು, ಆದ್ರೆ ಸಿನಿಮಾ ಕೈ ಕೊಟ್ಟಿತು. ಈ ಹಿಂದೆ ಸುದೀಪ್ ಹಾಗೂ ಶಿವಣ್ಣ ನಟನೆಯ ದಿ ವಿಲನ್ಗೂ ಪ್ರೇಮ್ಸ್ ಆಕ್ಷನ್ ಕಟ್ ಹೇಳಿದ್ರು, ಆದ್ರೆ ಸಿನಿಮಾ ಕೈ ಕೊಟ್ಟಿತು. ಭಾರಿ ನಿರೀಕ್ಷೆ ಹುಟ್ಟು ಹಾಕಿದ ಈ ಸಿನಿಮಾ ಪ್ರೇಕ್ಷಕರಿಗೆ ನಿರಾಸೆ ಉಂಟು ಮಾಡಿತು. ಹಾಗಾಗಿ ಮತ್ತೊಮ್ಮೆ ಕತೆಗೆ ಮುನ್ನುಡಿ ಬರೆಯೋದಕ್ಕೆ ಪ್ರೇಮ್ಸ್ ಕಿಚ್ಚನ ಜೊತೆ ಮುಂದಾಗ್ತಿದ್ದಾರೆ.